ನಾವೆಲ್ಲ ಇಲ್ಲೇ ಊಟ ಮಾಡ್ತಿದ್ದೋ. ಇಲ್ಲೊಂದು ಬಾಗಿಲಿತ್ತು, ಊಟ ಮಾಡಿ ಕೈ ತೊಳೆಯೋಕೆ ಇಲ್ಲಿ ಹೋಗಿ ಇದಕ್ಕೆ ಎಂಡಿದು ಈ ಕಂಬನೇ ಈ ರೂಮು ಇದು ಮಂಜಪ್ಪನವರು ಮುಂಚೆ ಮಲಗ್ತಾ ಇದ್ರು.
ಓ, ಮಂಜಪ್ಪನವ್ರು ಮಲಗ್ತಾ ಇದ್ದಂಥ ರೂಮಾ?
ಹಾಂ, ತುಳಸಿ ಕಟ್ಟೆ ಹಳೆ ಇದೇ ಜಾಗದಲ್ಲೇ ಇದ್ದಿದ್ದು ಹಿಂದಿಂದ, ಸ್ವಲ್ಪ ರೂಪ ಬದಲಾವಣೆ ಆಗ್ತಾ ಹೋಯ್ತಷ್ಟೆ.
ಹೇಗಿದೆ? ಹ್ಮ್
ಹಾಂ
ಇಲ್ಲೇ ಇದೆ ನೋಡಿ, ನನಸಾಗದ ಕನಸು, ಕಡಿದಾಳ್ ಮಂಜಪ್ಪನವರು ಬರ್ದಿರೋದು.
ಹಾಂ ಅದೇ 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 ಬೇಕು. ಹೌದು ಹೌದು.
ಓ, ಬುಕ್ಕು.
ಇಲ್ಲಿ ಅಡಿಕೆ ಅವಾಗ ಇದರಲ್ಲೇ ಸೊ ಸ್ವಲ್ಪ ತೂಕ ಮಾಡಿ ಮೂಟೆ ತುಂಬ್ತಿದ್ರು. ಭಾಳ ಹೆರಿಗೆಗೆ ಹೋದ ಹೋದವರು ತವ್ರ ಮನೆಗೆ ವಾಪಸ್ ಬರೋದು ಅನುಮಾನ ಅನ್ಯಾಯ ಇತ್ತು ಅವಾಗ.
ಓಹೋ.
ಹಾಗಾಗಿ ಬಹಳ ಜನ ಹೆಂಗಸರು ಹೆರಿಗೆಲಿ ತೀ ತೀರ್ಕೊಬಿಡೋರು. ಸಾಮಾನ್ಯ ಇಲ್ಲಿ ಗಂಡಸ್ರಿಗೆ ಆ ಕಾಲದಲ್ಲಿ ಎರಡನೇ ಹೆಂಡ್ತಿ ಮೂರನೇ ಹೆಂಡ್ತಿ ಈ ಲೆಕ್ಕ ಇರೋದು.
ಹ್ಮ್
ಈ ರೂಮಲ್ಲಿ ನಾವು ಒಂದು ಸಾಮಾನ್ಯ ಹತ್ತು ಜನ ಹುಡುಗರು ಕೂತ್ಕೊಂಡು ಓದ್ತಾ ಇದ್ದು, ಒಂದು ಲಾಟಿನ್ ಇದ್ರಲ್ಲಿ ಮಂಜಪ್ಪನವ್ರು ಕೂರ್ತಿದ್ರು. ಅವ್ರ ಸ್ಕೂಲಲ್ಲಿ ಸಂಬಳ ಎಲ್ಲ ಅಲ್ಲಿ ಸಿಗೋದು. ಇಲ್ಲಿ ಸಾಯಂಕಾಲ ಒಂದು ಗಂಟೆ ನಮಗೆ ಜೊತೆಯಲ್ಲಿ ಕೂರಿಸ್ಕೊಂಡು, ಇದು ಅವ್ರ ಮಲಗೋ ರೂಮ್ ಇದು ಇಷ್ಟೇ.
ಎಲ್ಲ ಕಂಡು ಇಷ್ಟು ಚಿಕ್ಕದಾ? ಮಾಸ್ಟ್ರು ಮಲಗ್ತದಂತ ರೂಮ್ ನೋಡಿ ಎಷ್ಟು ಸಣ್ಣದಿದೆ, ಎಷ್ಟು ಚಿಕ್ಕದಿದೆ. ಇಷ್ಟೇ ಕೊಡೇನು ಸರ್? ಎಷ್ಟು ಸಿಂಪಲ್ ಜೀವನ ಮಾಡ್ತಾ ಇದ್ರು ಅವಾಗ
ಹಾಂ, ಸ್ವತಂತ್ರ ಬಂದ ಕಾಲದಲ್ಲಿ ಇವ್ರದ್ದೆಲ್ಲ ಹೀರೋಗಳ ಫಸ್ಟ್ ಪ್ರೆಸಿಡೆಂಟ್ ಅಲ್ಲ ಇವರು.
ಹೀರೋಗಳು. ನೋಡಿ, ನಾವ್ ಇವಾಗ ಸಿನಿಮಾದವ್ರಷ್ಟೇ ಹೀರೋಗಳು, ಅದ್ ಬಿಟ್ರೆ ಬೇರೆ ಯಾವ ಕ್ಷೇತ್ರದಲ್ಲಿ ಇರೋರು ಹೀರೋಗಳಲ್ಲ ಅಂತ ಕನ್ಸಿಡರ್ ಮಾಡ್ತೀವಿ ಈ ಜನ್ರೇಷನ್ ಅವರು.
ಬಾ,
ಆ ಜನ್ರೇಷನ್ ಅವರು ಹೀರೋಗಳನ್ನ ಯಾವ ರೀತಿ ಅವ್ರು ಚೂಸ್ ಮಾಡ್ತಾ ಇದ್ರು. ಉದಾಹರಣೆ ಈ ಮನೇಲಿ ಫೋಟೋನೇ ಸಾಕ್ಷಿ. ಇಲ್ಲೆಲ್ಲ ನೋಡ್ತೀವಲ್ಲ ಚೇರ್ ಮತ್ತೆ ಸೋಫಾ, ಇದೆಲ್ಲ ಆಗಿನ ಕಾಲದ.
ಇದೆಲ್ಲ ಆಗಿನ ಕಾಲದ್ದು ಅಂದರೆ ನಾವೆಲ್ಲ ಹೈಸ್ಕೂಲ್ ಓದೋ ಕಾಲದ್ದು ಇರ್ಬೋದು ಇದೆಲ್ಲ.
ಓಕೆ, ಮಂಜಪ್ಪನವ್ರು ಬಂದ್ರೆ ಎಲ್ಲಿ ಕೂರ್ತಾ ಇದ್ರು? ಅವರಿಗೆ ಒಂದು ಚೇರ್ ಬೇಕಲ್ಲ, ಕೆಳಗಡೆನೆ ಕೂರ್ತಾ ಇದ್ರ ಅವಾಗ ನಿಮ್ಮನೇಲಿ ಯಾವ?
ಅವ ಅವಾಗ ಇದೊಂದು ಇದೊಂದು ಚೇರ್ ಸ್ವಲ್ಪ ಹಳೇದು, ಇದರಲ್ಲಿ ಮಂಜಪ್ಪನವ್ರು ಕೂರ್ತಿದ್ರು.
ಓ ಹೌದಾ?
ಆಮೇಲೆ ಅವ್ರ ಚೇರ್ ಒಂದು ಟೇಬಲ್ ಒಂದು ನಮ್ಮ ಮನೇಲಿ, ಅವರು ಲಾ ಪ್ರಾಕ್ಟೀಸ್ ಮಾಡೋಕೆ ಶಿವಮೊಗ್ಗದಲ್ಲಿ ಇದ್ದ ಟೇಬಲ್ಲು ಇದು ಚೇರು ನಮ್ಮ ಮನೇಲಿದೆ.
ಓಕೆ, ಕೋಣೆಗಳು ತೋರಿಸಿ ಯಾವ ರೀತಿ ಇದೆ ನೋಡೋಣ.
ಅದು ಭಾಳ ಸಣ್ಣ.
ಓ, ಬಹಳ ಸಣ್ಣದು.
ಹಾಂ,
ಓಕೆ, ಅಲ್ಲಿ ಫೋಟೋಸ್ ಇದೆಯಲ್ಲ.
ರಾಜೇಂದ್ರ ಪ್ರಸಾದ್.
ಓ ಓಕೆ, ಓ ಅವ್ರ ಫೋಟೋಸ್ ಇಟ್ಕೊಂಡಿದ್ದಾರೆ.
ಹಾಂ, ಅಂದರೆ ಆ ಕಾಲದಲ್ಲಿ ಅವಾಗ ಸ್ವತಂತ್ರ ಬಂದ ಕಾಲದಲ್ಲಿ ಇವ್ರದ್ದೆಲ್ಲ ಹೀರೋಗಳ ಫಸ್ಟ್ ಪ್ರೆಸಿಡೆಂಟ್ ಅಲ್ಲ ಇವರು.
ಹೀರೋಗಳು ನೋಡಿ, ನಾವ್ ಇವಾಗ ಸಿನಿಮಾದವ್ರಷ್ಟೇ ಹೀರೋಗಳು, ಅದ್ ಬಿಟ್ರೆ ಬೇರೆ ಯಾವ ಕ್ಷೇತ್ರದಲ್ಲಿ ಇರೋರು ಹೀರೋಗಳಲ್ಲ ಅಂತ ಕನ್ಸಿಡರ್ ಮಾಡ್ತೀವಿ ಈ ಜನ್ರೇಷನ್ ಅವರು.
ಬಾ
ಆ ಜನ್ರೇಷನ್ ಅವರು ಹೀರೋಗಳನ್ನ ಯಾವ ರೀತಿ ಅವ್ರು ಚೂಸ್ ಮಾಡ್ತಾ ಇದ್ರು. ಉದಾಹರಣೆ ಈ ಮನೇಲಿ ಫೋಟೋನೇ ಸಾಕ್ಷಿ.
ನೋಡಿ ಶಾ ಇವರು, ಇದು ನೋಡಿ ರಾಮಕೃಷ್ಣ ಪರಮಹಂಸ.
ಪರಮಂತ ಶಾರದಾ ಅಮ್ಮ ಅವರು.
ಹಾಂ,
ಓ
ಇದೊಂದು ರೂಮ್ ಇದೆ. ಇದು ನಾವು ಸಣ್ಣ ಹುಡುಗರಾಗಿದ್ದಾಗ ಅವಾಗ ಯಾಕೆ ಇನ್ನೂ ನಾವು ಮಿಡ್ಲ್ ಸ್ಕೂಲು ಪ್ರೈಮರಿ ಸ್ಕೂಲ್ ಹೋದಾಗ ಎಲೆಕ್ಟ್ರಿಸಿಟಿ ಇಲ್ಲ ಇಲ್ಲಿ. ಲಾಟಿ. ಹಾಂ, ಇಲ್ಲಿ ನೋಡಿ ಸುಭಾಷ್ ಚಂದ್ರ ಬೋಸ್.
ಓ, ಸುಭಾಷ್ ಚಂದ್ರ ಬೋಸ್ ಯಂಗ್ ಏಜಲ್ಲಿ ಇದೆ ಫೋಟೋಸ್. ಇವರೆಲ್ಲ ಇನ್ಸ್ಪಿರೇಷನ್. ಇವಾಗ ಯಾರ ಮನೇಲಿ ಇದೆ ಸರ್ ಈ ತರ ಫೋಟೋಸು?
ಇದು ಈ ರೂಮಲ್ಲಿ ನಾವು ಸಾಮಾನ್ಯ ಹತ್ತು ಜನ ಹುಡುಗರು ಕೂತ್ಕೊಂಡು ಓದ್ತಾ ಇದ್ದು, ಒಂದು ಲಾಟಿನ್.
ಹ್ಮ್ ದೀಪ.
ಲಾಟಿನ್ ಅಂದರೆ ಗೊತ್ತಲ್ಲ, ದೀಪ.
ಹಾ,
ಅದರಲ್ಲಿ ಹತ್ತು ಜನ ಮಕ್ಕಳು ಈ ರೂಮಲ್ಲಿ ಓದ್ತಾ ಇದ್ದು.
ಓ, ಅಷ್ಟು ರೂಮಲ್ಲಿ ಹಾ
ಅಷ್ಟು ಲಾಟಿನ ಮಧ್ಯ ಸುತ್ತಲೂ
ನೋಡಿದ್ರ ಓದ ಅವಾಗ ಹೇಗಿತ್ತು ಅಂತ ಹೇಳಿ.
ಹತ್ತು ಜನ, ಒಟ್ಟು ಮೂರು ಜನ ಬ್ರದರ್ಸ್ ಅಲ್ಲ, ಒಬ್ಬೊಬ್ರಿಗೆ ಎರಡೆರಡು ಮಕ್ಕಳು ಅಂದರೆ ಆರಾಯಿತು. ಆಮೇಲೆ ನಮ್ಮ ಸ್ಕೂಲ್ ಹತ್ತಿರ ಇದೆ ಮನೆಗೆ ಅಂತ ಆವಾಗ ನೆಂಟ್ರಿಸ್ಟ್ರು ಅವ್ರ ಊರಲ್ಲಿ ಸ್ಕೂಲ್ ದೂರ ಇದ್ದರೆ ನೆಂಟ್ರಿಸ್ಟ್ರು ಮಕ್ಕಳು ಒಂದು ಮೂರ್ನಾಲ್ಕು ಜನ ಇರ್ತಿದ್ರು ಇಲ್ಲಿ.
ಹೌದು.
ಅಲ್ಲಿ ಒಂದು ಹತ್ತು ಜನ ಮಕ್ಕಳಾಗ್ತಿದ್ದು.
ಒಬ್ಬ ನಿಮ್ ಕಾಲದಲ್ಲಿ ಎಷ್ಟು ಜನ ಇದ್ರೆ, ಮಂಜಪ್ಪ ಅವ್ರ ಕಾಲದಲ್ಲಿ ಮನೇಲಿ ಎಷ್ಟು ಜನ ಇದ್ರು?
ಹಾಂ, ಅವಾಗಿನ್ನೂ ಪಾಪ್ಯುಲೇಷನ್ ಇದಾಗಿರಲ್ಲ, ಯಾವನು ಎಕ್ಸ್ಪ್ಲೋರ್ಡ್ ಆಗಿರಲ್ಲ. ನಮ್ಮ ಟೈಮಲ್ಲೇ ಪಾಪ್ಯುಲೇಷನ್ ಇಂಡಿಪೆಂಡೆನ್ಸ್ ಬಂದಮೇಲೆ ಮೆಡಿಕಲ್ ಫೆಸಿಲಿಟಿ ಅದು ಇದು ಬಂತು ನೋಡಿ, ಎಕ್ಸ್ಪ್ಲೋಷನ್ ಶುರುವಾಗಿದ್ದೆ ಆವಾಗ.
ಓಕೆ, ಏಕೆಂದ್ರೆ ಅಣ್ಣ ತಮ್ಮದಿರು ನಾಲ್ಕೈದು ಜನ.
ಹಾಂ ಹಾಂ ನಾಲ್ಕೈದು ಜನ. ಆವಾಗ ಮೊದಲಿದ್ದಿದ್ದು ಅಜ್ಜ ಅಜ್ಜಿ ಇಬ್ಬರೇ, ಆಮೇಲೆ ಅವರಿಗೆ ಎಂಟು ಜನ ಮಕ್ಕಳು. ಅಲ್ಲಿ ಅಲ್ಲಿಂದನೇ ಪಾಪ್ಯುಲೇಷನ್ನು ಜಾಸ್ತಿ.
ಜಾಸ್ತಿ ಆಗಿದೆ.
ಬ್ರಿಟಿಷರು ಬಂದಮೇಲೆ ಸ್ವಲ್ಪ ಮೆಡಿಕಲ್ಲು ಇದು ಇದು ಬಂದಮೇಲೆ ಸೊ ಪಾಪ್ಯುಲೇಷನ್ ಮೊದಲು ಇಲ್ಲದೇ ಇದ್ದರೆ ಮೊದಲು ಅನಿಮ್ ಅನಿಮಿಕ್ ಇದರಲ್ಲಿ ಭಾಳ ಹೆರಿಗೆಗೆ ಹೋದ ಹೋದವರು ತವ್ರ ಮನೆಗೆ ವಾಪಸ್ ಬರೋದು ಅನುಮಾನ ಅನ್ಯಾಯ ಇತ್ತು ಅವಾಗ.
ಓಹೋ.
ಹಾಗಾಗಿ ಭಾಳ ಜನ ಹೆಂಗಸರು ಹೆರಿಗೆಲಿ ತೀ ತೀರ್ಕೊಬಿಡೋರು. ಸಾಮಾನ್ಯ ಇಲ್ಲಿ ಗಂಡಸ್ರಿಗೆ ಆ ಕಾಲದಲ್ಲಿ ಎರಡನೇ ಹೆಂಡ್ತಿ ಮೂರನೇ ಹೆಂಡ್ತಿ ಈ ಲೆಕ್ಕ ಇರೋದು.
ಹ್ಮ್ ಹ್ಮ್ ಹ್ಮ್
ಒಂದು ಹೆಂಡ್ತಿ ಸತ್ತ ಮೇಲೆ ಇನ್ನೊಂದು ಹೆಂಡ್ತಿ ಮದುವೆ ಆಗೋದು, ಆ ಪರಿಸ್ಥಿತಿ ಇಲ್ಲಿ ಅನಿವಾರ್ಯ.
ಮದ್ವೆ ಆಗೋದು ಅನಿವಾರ್ಯತೆ ಇತ್ತು.
ಆಮೇಲೆ ಹೆಣ್ಣು ಸಿಗ್ತಾ ಇರಲಿಲ್ಲ, ಹೆಣ್ಣಿಗೆ ದುರ್ಭಿಕ್ಷ, ಭಾಳ ಹುಡುಕ್ಬೇಕಿತ್ತು.
ಹ್ಮ್
ಹಾಂ, ಅಂದರೆ ಬ ಮದುವೆ ಆದವ್ರು ಭಾಳ ಜನ ಒಂದು ಅಥವಾ ಒಂದನೇ ಹೆರಿಗೆಲೇ ತೀರು ಹೋಗ್ಬಿಡು. ಮತ್ತೊಬ್ಬ ಭಾಳ ಶ್ರೀಮಂತ ಆದರೆ ಅವನಿಗೆ ಇನ್ನೊಬ್ಬರು ಯಾರು ಹೆಣ್ಣು ಕೊಡೋರು, ಬಡವರಿಗೆ ಕೊಡ್ತಿರ್ಲ ಬಿಡಿ. ಶ್ರೀಮಂತರಿಗೆ ಮೂರು ನಾಲ್ಕು ಹೆಂಡ್ತಿಯರಾಗೋರು. ಆವಾಗ ಬೇರೆಯವರಿಗೆ ಹೆಣ್ಣು ಎಲ್ಲಿ ಸಿಗಬೇಕು?
ಹೆಣ್ಣು ಎಲ್ಲಿ ಸಿಗ್ತೈತೆ ಅಂದ್ರೆ ತುಂಬಾ ಡಿಮ್ಯಾಂಡ್ ಇತ್ತು ಆ ಕಾಲದಲ್ಲೂ ಹೆಣ್ಣಿಗೆ.
ನಮ್ಮ ಮನೇಲಿ ಆವಾಗ ಈ ಯಾರಾದ್ರು ಈ ಸ್ಕೂಲಲ್ಲಿ ಆವಾಗ ಕ್ವಾರ್ಟರ್ಸ್ ಗೀಟರ್ಸ್ ಇಲ್ಲ. ಹೊನ್ನಾಳಿ ಈ ಕಡೆಯಿಂದ ಟೀಚರ್ಸು ಇಲ್ಲಿಗೆ ಸ್ಕೂಲಿಗೆ ಬ ಟ್ರಾನ್ಸ್ಫರ್ ಆಗಿ ಬರೋರು. ಅವ್ರಿಗೆ ಇರೋಕ್ಕೆ ಮನೆ ಸರಿಗೆ. ಹಾಗಾಗಿ ಒಬ್ಬೊಬ್ಬರು ಮಕ್ಕಳು ಜಾಸ್ತಿ ಇದ್ದ ಮನೇಲಿ ಒಬ್ಬೊಬ್ಬರು ಮೇಷ್ಟ್ರು ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಇರ್ತಿದ್ರು.
ಪರ್ಮನೆಂಟ್. ಹ್ಮ್
ಅವ್ರು ಮಲಗೋ ರೂಮ್ ತೋರಿಸ್ತೀನಿ, ನಿಮಗೆ ಆಶ್ಚರ್ಯ ಆಗ್ತದೆ.
ಹ್ಮ್ ಟ್ಯೂಷನ್ ಮಾಸ್ಟ್ರು ಇವಾಗ.
ಅವರಿಗೆ ಒಂದು ಈ ರೂಮ್ ಕೊಟ್ಟಿದ್ರು. ಅವೆಲ್ಲ ಮನೇಲೇ ಮನೆಯಲ್ಲ ಮನೆಯವರಿದ್ದಂಗೆ ಇದ್ಬಿಡೋರು.
ಓಕೆ, ಅದಕ್ಕೆ ನಿಮ್ ಕಡೆ ಏನ್ ಹೇಳ್ತೀರ? ಒಂದೊಂದ್ ಕಡೆ ಕೂಲಿ ಮಟ್ಟದ ಮಾಸ್ಟ್ರು ಅಂತಾರೆ, ನಿಮ್ ಕಡೆ ಏನ್ ಹೇಳ್ತೀರಾ?
ನಮ್ಮ ಜೊತೆನೇ ಸ್ಕೂಲಿಗೆ ಬರೋರು.
ಹ್ಮ್
ಅವ್ರ ಸ್ಕೂಲಲ್ಲಿ ಸಂಬಳ ಎಲ್ಲ ಅಲ್ಲಿ ಸಿಗೋದು. ಇಲ್ಲಿ ಸಾಯಂಕಾಲ ಒಂದು ಗಂಟೆ ನಮಗೆ ಜೊತೆಯಲ್ಲಿ ಕೂರಿಸ್ಕೊಂಡು ಸ್ವಲ್ಪ ಶಿಸ್ತಲ್ಲಿ ಅಲ್ಲ ಕೂತಿರೋರು, ಗಲಾಟೆ ಗಲಾಟೆ ಮಾಡ್ತಾ ಇದ್ದೆ. ಇದು ಇದು ಅವ್ರ ಮಲಗೋ ರೂಮ್ ಇದು ಇಷ್ಟೇ.
ಬೇಕಲ್ಲ ಅಷ್ಟು ಜನನೆಲ್ಲ ಕಂಟ್ರೋಲ್. ಇಷ್ಟು ಚಿಕ್ಕದಾ ಮಾಸ್ಟ್ರು ಮಲಗ್ತದಂತ ರೂಮ್ ನೋಡಿ ಎಷ್ಟು ಸಣ್ಣದಿದೆ, ಎಷ್ಟು ಚಿಕ್ಕದಿದೆ. ಇಷ್ಟೇ ಕೊಡೇನು ಸರ್? ಎಷ್ಟು ಸಿಂಪಲ್ ಜೀವನ ಮಾಡ್ತಾ ಇದ್ರು ಅವಾಗ.
ಹಾಂ, ಅವ್ರದ್ದೊಂದು ಸಣ್ಣ ಟ್ರಂಕ್ ಅಂದರೆ ಗೊತ್ತಾ ನಿಮಗೆ? ಈ ತಗಡಿಂದೊಂದು ಹಿಂದೆಲ್ಲ ಪೆಟ್ಟಿಗೆ, ಈಗೆಲ್ಲ ಸೂಟ್ ಕೇಸ್ ಬಂದವೆ, ಬ್ರೀಫ್ ಕೇಸೆಲ್ಲ.
ಹಾ, ಗೊತ್ತು, ಪೆಟ್ಟಿಗೆ ತರ ಬರುತ್ತಲ್ಲ.
ಆವಾಗ ಅದೊಂದು ಸಣ್ಣ ಪೆಟ್ಟಿಗೆ ಒಂದು ಅವ್ರದ್ದು ಇಲ್ಲಿರೋದು ಬಟ್ಟೆ ಗಿಟ್ಟೆ ಅಷ್ಟೇ, ಒಂದು ಹಾಸಿಗೆ.
ಓಕೆ, ಒಳ್ಳೆ ಅವರೆಲ್ಲ ಸಿದ್ಧಾಂತಗಳನ್ನ ಇಟ್ಕೊಂಡು ಬದುಕ್ದವ್ರು.
ಹಾಂ ಹಾಂ
ಇದನ್ನೆಲ್ಲ ನೋಡಿದ್ರೆ ಒಬ್ಬೊಬ್ಬ ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಅವರು ಜೀವನ ಮಾಡ್ತಾ ಇದ್ರು ಅಂತ ಹೇಳಿ. ಈ ಕಡೆ ಇದೊಂದು ರೂಮಾ?
ಈ ಇದು ಹತ್ರ ಇದಕ್ಕೆ ಎರಡು ಬಾಗಿಲು, ಇಲ್ಲೊಂದು ಇದೊಂದು. ಇದು ನಮ್ಮ ಇದು ಈಗ ಬಂದು ಹೋದ್ರಲ್ಲ ಅವರ ತಂದೆ ಮಲ್ಗ ರೂಮ್ ಇದು.
ಓ
ಇದು ನಾವು ನಮ್ಮ ತಂದೆ ಮಲ್ಗ ರೂಮು.
ಇದೇನಿದು ಇಲ್ಲಿ ಇದೆಯಲ್ಲ?
ಅದು ತೂಕ ಮಾಡೋದು, ಅವಾಗ ಹಿಂದೆಲ್ಲ ತೂಕಕ್ಕೆ ಇದನ್ನೇ ಉಪಯೋಗಿಸ್ತಾ ಇದ್ರು.
ಹೌದಾ?
ಹಾಂ, ಇದನ್ನು ಈ ಕಡೆಗೆ ಹಾಕ್ತಾರೆ. ಕಟ್ಟಲ್ಲ, ಅದು ಇರೋದೇ ಹಾಗೆ ಬಿಚ್ಚಿಟ್ಟಿರೋದು, ಇದು ಕಟ್ಕೊಬಿಡ್ತಾರೆ.
ಓಕೆ. ಹ್ಮ್ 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 ಇದು
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಸರ್, ಅದು ನೋಡೋಣ ಹೆಂಗೆ ಕಾಣಿಸುತ್ತೆ.
ನಾವೆಲ್ಲ ಈ ಸ ಇವಾಗೆಲ್ಲ ಡಿಜಿಟಲ್ ಸ್ಕೇಲು ಮತ್ತು ತೂಕದ ಬಟ್ಟು.
ಅಡಿಕೆ ಮೇಯ್ನ್ಲಿ ಅಡಿಕೆ. ಅವಾಗ ಇದರಲ್ಲೇ ಸೊ ಸ್ವಲ್ಪ ತೂಕ ಮಾಡಿ ಮೂಟೆ ತುಂಬ್ತಿದ್ರು.
ಹ್ಮ್ ಓಕೆ. ನಿಮ್ಮ ಕಾಲದಲ್ಲೂ ಇತ್ತು ಇದು?
ಹೌದೌದೌದು. ನಾವು ಆಮೇಲೆ ಇವೆಲ್ಲ ಬಂದಿದ್ದೆ. ಹೌದು, ದೊಡ್ಡ ದೊಡ್ಡ ಅಲ್ಲೆಷ್ಟು ಬಿಟ್ಟಾರೆ.
ಹ್ಮ್ ಓಕೆ. ಈಗೆಲ್ಲ ಇಟ್ಕೊಳ್ಳೋದು.
ಹಾಂ, ಹಾಗೆ. ಹಾಂ,
ಹಾಂ ಓಕೆ.
ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು, ಹೆಚ್ಚು ಕಮ್ಮಿ ಇದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕಟ್ಟಿದ್ದು ನಾವು ಸ್ವಲ್ಪ ವ್ಯತ್ಯಾಸ ಆಯಿತಾ, ಇರಲಿ ಬಿಡಿ.
ಓಕೆ, ಅದಕ್ಕೆ ಮೇಲೆ ಹೋಗ್ತಾ ಇದೆ.
ಹಾಂ ಹಾಂ, ಅದು ಅದನ್ನು ಸಣ್ಣ ಮಾಡ್ಕೊತಾರೆ ಕೆಲವು ಸಲ.
ನೀವೆಷ್ಟು?
ಹಾಗಿದ್ದರೂ ಆ ಕಡೆ ಒಂದು ಸಣ್ಣ ವೆಯ್ಟ್ ಏನಾದ್ರು ಕಲ್ಲು ಇಲ್ಲಿಟ್ಟು, ಈಗ ಹೀಗಿದೆ, ಇಲ್ಲಿ ಒಂದು ಸಣ್ಣ ಏನಾದ್ರು ಕಲ್ಲಿಟ್ಟು
ಹ್ಮ್ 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 ತೂಕದ ಬಟ್ಟೆಗಳನ್ನ ನಾವು ಇವಾಗ ನೋಡ್ತೀವಲ್ಲ, ಅದೇ ತೂಕದ ಬಟ್ಟಿತ್ತಾ?
ಅಲ್ಲೇ ನಮ್ಮನೇಲಿದೆ, ತೋರಿಸ್ತೀನಿ ತಡೀರಿ.
ಓ, ಬೇರೆ ಥರ.
ಸೇರು ಈ ಥರ ಬರೋದು.
ಹ್ಮ್ ಓಕೆ.
ಇಲ್ಲಿ ಯಾವುದೋ ಒಂದೆರಡು, ಇದು ಕೆ ಜಿ ಇರಬೇಕು.
ಓ ಗೊತ್ತಾಯ್ತು. ಹಾಂ.
ಇದು ಕೆ ಜಿ ಕೆ ಜಿ ಒಂದು ಕೆ ಜಿ ಎರಡು ಕೆ ಜಿ ಇದು.
ಹ್ಮ್ ಹ್ಮ್
ಆಮೇಲೆ ಇದು ಬಂತು ತೂಕಕ್ಕೆ.
ಓ Okay okay.
ಇದನ್ನು ಯಾವುದಕ್ಕಾದ್ರು ಕಟ್ಟಿ
ಹ್ಮ್
ಇದು ಇದ್ರದ್ದು ಇದು ಇರ್ತದೆ ದೊಡ್ಡ ದೊಡ್ಡದು, ಇಡೀ ಚೀಲನೇ ತೂಕ ಮಾಡ್ಬೋದು.
ಓ ಹಾಗೆ.
ಹಾಗೆ ಇದರಲ್ಲಿ ಇದರಲ್ಲಾದರೆ ಐದು ಹತ್ತು ಕೆ ಜಿ ತೂಕ ಮಾಡಿಕೊಂಡು ಚೀಲಕ್ಕೆ ಹಾಕಿ ಇದರಲ್ಲಿ ಒಂದು ಅರವತ್ತು ಎಪ್ಪತ್ತು ಕೆ ಜಿ ಒಟ್ಟಿಗೆ ತೂಕ ಮಾಡಿ ಇಟ್ಬಿಡ್ತಿದ್ರು ಚೀಲ ತಗೊಂಡು.
ಹೌದು. ಅಲ್ಮೇಲೆ ನೋಡ್ತೀವಲ್ಲ, ಇಲ್ಲೆಲ್ಲ ಬುಕ್ ಎಲ್ಲ ಇಟ್ಟಿದ್ದೀರಲ್ಲ, ಯಾರ್ದು, ಯಾರ ಕಾಲದ್ದು?
ಹಾಂ,
ನಿಮ್ದ, ನಿಮ್ಮ ದೊಡ್ಡಪ್ಪಂದ, ಮಂಜಪ್ಪನವ್ರ ಕಾಲದ್ದ?
ಇದು ನಾವು ನಾವು ಮಂಜಪ್ಪನವ್ರ ಕಾಲದ್ದಲ್ಲ ಇದು.
ಹಾಂ,
ಇದು ನಾವು ಮಿಡ್ಲಿ ಸ್ಕೂಲ್ ಹೋಗ್ತಾ ಇದು ಇತ್ತು.
ಓಕೆ.
ಹಾಂ
ಇಲ್ಲೇ ಇದೆ ನೋಡಿ, ನ- ನನಸಾಗದ ಕನಸು, ಕಡಿದಾಳ್ ಮಂಜಪ್ಪನವರು ಬರ್ದಿರೋದು.
ಹಾಂ, ಅದೇ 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 ಬುಕ್. ಹೌದು ಹೌದು.
ಓ, ಬುಕ್ಕು. ಓಕೆ. ಅವ್ರ ಬುಕ್ ಯಾವಾಗ ಬರೆದ್ರು? ಎಷ್ಟನೇ ವಯಸ್ಸಲ್ಲಿ ಬರ್ದಿದ್ದವರು?
ಅವರು ತೀರ್ಕೊಳಕ್ಕೆ ಒಂದು ಐದು ಆರು ಎಂಟು ವರ್ಷ ಮುಂಚೆ ಪ್ರಾಕ್ಟೀಸ್ ಮಾಡ್ತಾನೆ ಇದ್ರು ಅವಾಗ ಆವಾಗ ಬ ಎಂಟತ್ತು ವರ್ಷ ಮುಂಚೆ.
ಹ್ಮ್ ಹ್ಮ್ ನೀವು ಓದಿದ್ದೀರಲ್ಲ, ನೀವು ವಾಸ್ತವಕ್ಕೆ ಹತ್ರ ಆಗಿದ್ಯಾ ಎಲ್ಲ ನೆನಪುಗಳು ಎಲ್ಲ?
ಹಾಂ, ಅದರಲ್ಲಿ ಒಂದು ಚೂರು ಇದಿಲ್ಲ, ಎಕ್ಸಾಗರೇಷನ್ ಇಲ್ಲ, ಸಿಂಪಲ್ಲಾಗಿದೆ. ಅವರು ಅಂತ ಇದು ಪ್ರಾಮಾಣಿಕವಾಗಿ ಬರೆದಿದ್ದಾರೆ ಅಷ್ಟೆ.
ಹ್ಮ್. ಓಕೆ, ರವೀಂದ್ರನಾಥ್ ಠಾಗೂರ್ದೆಲ್ಲ ಫೋಟೋಸ್ ಇದೆ.
ಹಾಂ, ಅದು ಇದೆ.
ಓಕೆ, ಈ ಕಡೆ ಮೇಲಕ್ಕೆ ಹೋಗೋದಾ?
ಮೇಲಕ್ಕೆ ಹೋಗ್ತಾಯಿದ್ರು.
ಹ್ಮ್.
ಅಲ್ಲಿ ಮೇಲ್ಗಡೆ ಒಂದು ಸಣ್ಣದು ಒಂದು ರೂಮ್ ಉದ್ದಕ್ಕಿದೆ, ಅಲ್ಲೇನು ಬೀಗ ಹಾಕಿರ್ಬೇಕು, ಬೀಗ ಹಾಕಿರ್ತಾರೆ ಹಾಕಿರ್ತಾರೆ ಅದು ಈ ಈ ಪೋರ್ಷನ್ ಇಲ್ಲಿಂದ ನಮ್ಮ ಮಂಜಪ್ಪನವ್ರ ಎರಡನೇ ಬ್ರದರು ಅವರು ಅವ್ರಿಗೆ ಬಂದಿರೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ನಮ್ಮ ಇವ ನನ್ನ ಈ ಕಸಿನ್ನಿಗೆ ಇಲ್ಲಿಂದ ಈ ಕಡೆಗೆ ಅವರೆಲ್ಲರೂ ವರ್ಷಕ್ಕೆ ಬರ್ತಾರೆ, ಅವರೆಲ್ಲ ಬೀಗ ಹಾಕಿಟ್ಕೊಂಡಿರ್ತಾರೆ ಅವರು.
ಓಕೆ. ಹಾಂ ಹಾಂ ಹಾಂ. ಓಕೆ. ವರ್ಷದಲ್ಲಿ ನೀವೆಲ್ಲ ಒಟ್ಟು ಸೇರೋದು ಯಾವಾಗ? ನಿಮ್ಮ ಕೂಡು ಕುಟುಂಬ ಯಾವ ಹಬ್ಬದಲ್ಲಿ ಸೇರ್ತೀರಾ ಇವಾಗ?
ಈಗ ಹಬ್ಬದಲ್ಲಿ ನಮ್ಮಲ್ಲಿ ಎಲ್ಲರೂ ಒಟ್ಟಿಗೆ ಸೇರೋದು ಅಂತ ಇಲ್ಲ.
ಹ್ಮ್
ಈಗ ಈಗೇನಾಗಿದೆ, ಈ ನಮ್ಮ ತಂದೆ ತಾಯಿ ನಮ್ಮ ಅಕ್ಕ ತಂಗಿ ಇದೊಂದು ಗ್ರೂಪ್ ಆಯಿತು, ಗೊತ್ತಾಗಲ್ಲ.
ಹ್ಮ್
ನಾವು ಯಾವ್ದಾದ್ರು ಈ ಎಡೆ ಹಾಕೋದು ಪಿತೃಗಳಿಗೆ ಆ ಟೈಮಲ್ಲಿ ನಮ್ಮ ಇವರೆಲ್ಲ ಸೇರ್ತೇವೆ.
ಹ್ಮ್
ಒಟ್ಟು ಕುಟುಂಬ ಹಿಂದಿನ ಇದು ಸೇರೋಂಥದ್ದು ಎಲ್ಲ ಹೋಗಾಗಿದೆ ಈಗ.
ಮಂಜಪ್ಪನವ್ರ ಮಕ್ಕಳು ಯಾವಾಗ ಬರ್ತಾರೆ ಇಲ್ಲಿಗೆ?
ಇಲ್ಲಿ ಏನಾದ್ರು ಮದುವೆ ಹಬ್ಬ ಆದರೆ ಮದುವೆಗಳು ಯಾರಾದರೂ ಹೇಳಬಾರ್ದು ತೀರ್ಕೊಂಡ್ರೆ ಇಂಥ ಸಂದರ್ಭದಲ್ಲಿ ಬರ್ತಾರಷ್ಟೇ ಹೊರತು ಬಿಟ್ಟರೆ ಅವಳು ಎಮ್ ಕೊನೆ ಮಗಳಿಗೆ ಸ್ವಲ್ಪ ಭಾಳ ಇಂಟ್ರೆಸ್ಟ್ ಇದೆ, ಅವಳು ಬಂದು ಹೋಗ್ತಾ ಇರ್ತಾಳೆ ಯಾರೋ.
ಹ್ಮ್
ಮತ್ತು ಇನ್ನು ದೊಡ್ಡ ಮಗಳಿಗೆಲ್ಲ ಈಗ ನಮ್ಮ ನಮಗೆ ವಯಸ್ಸಾಯಿತು, ಅವರಿಗೆ ಇನ್ನೂ ಜಾಸ್ತಿ ವಯಸ್ಸಾಯಿತು, ಈ ಓಡಾಡೋದು ಕಷ್ಟ ಅವರು, ಹಾಗಾಗಿ ಬರೋದು ಬರ್ತಾಯಿಲ್ಲ.
ಹ್ಮ್, ಯಾರು ಬರಲ್ಲ. ಮಂಜಪ್ಪನವರ ಅನುಯಾಯಿಗಳು ಇಲ್ಲಿಗೆ ಬರ್ತಾ ಇರ್ತಾರಾ? ಏನದು ಮಂಜಪ್ಪನವರ ಮನೆ ಹೇಗಿದೆ ನೋಡ್ಬೇಕು ಅಂತ ಹೇಳಿ?
ನಿಮಗೆ ಅಪರೂಪಕ್ಕೆ ವರ್ಷದಲ್ಲಿ ಒಂದು ಇಬ್ಬರು ಮೂರು ಜನ ಬರ್ಬೋದು ಅಷ್ಟೇ ಅಷ್ಟೇ.
ಹ್ಮ್.
ಮತ್ತೆ
ಇಲ್ಲಿ ಈ ಭಾಗದಲ್ಲಿ ಅವ್ರ ಶಿಷ್ಯಂದಿರು ಯಾರು ಇಲ್ವಾ?
ಅವ್ರ ಶಿಷ್ಯಂದ್ರೆಲ್ಲ ಈಗ ತೀರ್ಕೊಂಡಾಗಿದೆ ಅಲ್ಲ. ಈಗ ಈಗ ಈಗಿನ ಜನ್ರೇಷನ್ನೇ ಬೇರೆ, ನೀವು ನೋಡ್ತಾ ಇರ್ತೀರಲ್ಲ, ಹಾಂ, ಈಗಿನ ಜನ್ರೇಷನ್ನೇ ಬೇರೆ.
ಹ್ಮ್. ಹ್ಮ್. ಹೌದು. ಓಕೆ.
ಈಗೆಲ್ಲ ದುಡ್ಡು ದುಡ್ಡು ಮಾಡೋದು ಹೆಂಗೆ, ಮಾರ್ಕ್ಸ್ ತೆಗಿಯೋದು ಹೇಗೆ, ಈ
ಹ್ಮ್. ಆಗಿದ್ದಾರೆ.
ಈಗಿನ ಕಾಲನೇ ಬೇರೆ.
ಹ್ಮ್. ತುಳಸಿ ಕಟ್ಟೆ ಯಾವಾಗ್ಲಿಂದಲೇ ಇದೆಯಾ?
ತುಳಸಿ ಕಟ್ಟೆ ಹಳೆ ಇದೇ ಜಾಗದಲ್ಲೇ ಇದ್ದಿದ್ದು ಹಿಂದಿಂದ, ಸ್ವಲ್ಪ ರೂಪ ಬದಲಾವಣೆ ಆಗ್ತಾ ಹೋಯ್ತಷ್ಟೆ.
ಹ್ಮ್.
ಮೊದಲು ಈ ಥರ ಸಿಮೆಂಟ್ ಕಟ್ಟೆ ಎಲ್ಲ ಇರಲಿಲ್ಲ, ಬರೀ ಕಲ್ಲಿನ ಇದೆ, ನಮ್ಮ ಮನೇಲಿ ಇದೆಯಲ್ಲ ಆ ಟೈಪ್ ಇತ್ತು.
ಹ್ಮ್. ಹ್ಮ್.
ಈಗ ಸ್ವಲ್ಪ ಎಲ್ಲ ಆ ಕಾಲಕ್ಕೆ ತಕ್ಕಂಗೆ ಬದಲಾವ ಅದು ಬೀಗ ಹಾಕೋರು ಎಂತಕ್ಕ ಗೊತ್ತಿಲ್ಲ.
ಹ್ಮ್. ಅವಾಗಿಂದ ಅಡುಗೆ ಮನೆ ಹೆಂಗಿದೆ ನೋಡೋಣ ಬನ್ನಿ. ಓ, ಎಲ್ಲ ಬೀಗ ಹಾಕೋಬಿಟ್ಟಿದ್ದಾರೆ.
ಅವ ಅವ ಬಂದಾಗ ನಾವು ನೀವು ಆಗಲೇ ನೆನ್ಪು ಮಾಡಿದರೆ ಬೀಗ ಆ ಕಡೆಯಿಂದ ಬೋಲ್ಟ್ ಹಾಕಿರ್ತಾರೆ.
ಇಲ್ಲ, ಓಪನ್ ಬನ್ನಿ ಹೋಗ್ಬೋದು.
ಅಲ್ಲಿ ಈ ರೂಮು ಇದು ಮಂಜಪ್ಪನವರು ಮುಂಚೆ ಮಲಗ್ತಾ ಇದ್ರು.
ಓ, ಮಂಜಪ್ಪನವ್ರು ಮಲಗ್ತಾ ಇದ್ದಂಥ ರೂಮಾ?
ಹಾಂ
ಹೇಗಿದೆ? ಓ, ತುಂಬಾ ದೊಡ್ಡ ರೂಮು. ಅಲ್ಲಿಗೆ ಹೋಲ್ಸ್ಕೊಂಡ್ರೆ ಸರ್, ಅಲ್ಲಿಗೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ದೊಡ್ಡ ರೂಮ್ ಇದೆ.
ಹಾಂ ಹಾಂ ದೊಡ್ಡ ರೂಮ್ ದೊಡ್ಡ ರೂಮು ಇದು. ಇದು ನಮ್ಮದು ಒರಿಜಿನಲಿ ಹಳೆ ಅಡುಗೆ ಮನೆ.
ಓ, ಮುಂಚೆ ಇದ್ದಿದ್ದು.
ಅದು ನಮ್ಮ ಅಜ್ಜಿ ಕಾಲದ ಅಡುಗೆ ಮನೆ ಇದೆ.
ಓ,
ಹಾಂ, ಇಲ್ಲಿ ಗೋಡೆ ಇರಲಿಲ್ಲ, ಇದು ಡಬ್ಬಲ್ಲಿತ್ತು ಸೈಜು. ನಾವೆಲ್ಲ ಇಲ್ಲೇ ಅಡುಗೆ, ಇಲ್ಲೇ ಎಲ್ಲ ಇಲ್ಲೇ. ನಂಗೆ ಅದೆಲ್ಲ ನೆನಪುಂಟು. ಇಲ್ಲಿ ಲೈನಾಗಿ ಕೆಳಗಡೆನ ಕೂತ್ಕೊಂಡು ಊಟ ಮಾಡ್ತಿದ್ದೆ. ಒಟ್ಟು ಕುಟುಂಬ ಅಲ್ಲ, ಒಂದು ಹತ್ತು ಹದಿನೈದು ಜನ ಒಟ್ಟಿಗೆ, ಈ ಲೈನ್ ಒಂದು ಈ ಲೈನ್ ಒಂದು. ಅಜ್ಜಿ ಅಮ್ಮವರೆಲ್ಲ ಇಲ್ಲಿ ಅಡುಗೆ ಮಾಡೋರು, ಒಲೆ ಎಲ್ಲ ಇಲ್ಲೇ ಇತ್ತು. ಅಡುಗೆ ಮಾಡಿ ಇಲ್ಲಿ. ಹಾಂ,
ಇದು ಮಾಡಿ ಈ ಟ್ರಂಕ್ ಎಲ್ಲ ನೋಡ್ತೀವಲ್ಲ, ಇದ್ಯಾರು ಮಂಜಪ್ಪ ಅವ್ರದ್ದ?
ಆಗಿದೆ ಟ್ರಂಕ್ ಅಂದರೆ ಇದೆ ಅದಲ್ಲ ಮಜಾ.
ಹಾ, ಸ್ವಿಚ್ಚು ಹಳೇದು. ಅಡುಗೆ ಮನೆ ತೋ ತೋರಿಸ್ತೀರಾ?
ಅಡುಗೆ ಮನೆ ಇಲ್ಲೆಲ್ಲ ನೋಡಂಗಿರುತ್ತೆ ಹಾಗಾದರೆ.
ಓ, ಇದೇನಾಗಿತ್ತು ಸರ್? ಓ, ಅಳಗುಣಿ ಮನೆ ಎಲ್ಲ ಇದೆ, ಆಟ ಆಡೋದೆಲ್ಲ ಅಲ್ಲಿದೆಯಲ್ಲ.
ಹಾಂ, ಹೌದು.
ಓಕೆ, ನೀವೆಲ್ಲ ಆಟ ಆಡ್ತಾ ಇದ್ರಾ?
ಹಾಂ,
ಲೈಟ್ ಇಲ್ಲ.
ಲೈಟ್ ಇಲ್ಲ ಕಣೆ,
ಓ ಹೌದಾ?
ಅಷ್ಟೇ. ಮಂಜಪ್ಪ ಮಂಜಪ್ಪನವ್ರು ಬರೆದ ಕಾಗದ ಯಾವ್ದಾದ್ರು ಇದೆಯಾ? ದೊಡೆಗೆ ಬರ್ದಿದ್ದ ಕಾಗದ ಯಾವ್ದಾದ್ರು ಉಂಟಾ?
ನೋಡ್ಬೇಕಿನ್ನ.
ಇದ್ದರೆ ಇವ್ರಿಗೆ ಒಂದು ತೋರಿಸು.
ಓಕೆ, ಮುಂಚೆ ಏನಾಗಿತ್ತು ಸರ್ ಇದು?
ಈ ಮುಂಚೆ ಇದು ಇರಲಿಲ್ಲ, ಮುಂಚೆ ಇದ್ದಿದ್ದು ಇಶ್ ಇಷ್ಟರವರೆಗೆ ಮಾತ್ರ.
ಓಕೆ
ಇದು ಅಡುಗೆ ಮನೆಯದು ಒಂದು ಬಾಗಿಲು, ಅಲ್ಲಿ ಅಲ್ಲೊಂದು ಬಾಗಿಲಿತ್ತು, ಇಲ್ಲಿ ಇಲ್ಲೊಂದು ಬಾಗಿಲಿತ್ತು, ಈ ಬೀರಿದ್ದಲ್ಲಿ ಒಂದು ಬಾಗಿಲಿತ್ತು ಅಡುಗೆ ಮನೆಗೆ. ಆ ರೂಮ್ ಇರಲಿಲ್ಲ. ಅಡುಗೆ ಮನೆ ಇಲ್ಲಿ ಇಲ್ಲಿವರೆಗೆ ಇಲ್ಲಿ ಆಗ ಹೇಳ್ದ್ನಲ್ಲ, ಆ ರೂಮ್ ತು ಮಂಜಪ್ಪನವ್ರು ಮಲಗ್ತಿದ್ರು ಅನ್ನಲ್ಲ, ಅದು ಇಲ್ಲಿವರೆಗೂ ಬರೋದು.
ಓಕೆ
ಈ ಗೋಡೆ ಇರಲಿಲ್ಲ. ನಾವೆಲ್ಲ ಇಲ್ಲೇ ಊಟ ಮಾಡ್ತಿದ್ದೋ. ಇಲ್ಲೊಂದು ಬಾಗಿಲಿತ್ತು, ಊಟ ಮಾಡಿ ಕೈ ತೊಳೆಯೋಕೆ ಇಲ್ಲಿ ಹೋಗಿ ಇದಕ್ಕೆ ಎಂಡಿದು, ಈ ಕಂಬನೇ ಎಂಡು. ಇಲ್ಲೇ ನಾವು ಕ ಒಂದು ಕಾಲುವೆ ಹೋಗೋದು, ಇಲ್ಲೇ ಕೈ ತೊಳಿತಾ ಇದ್ದು ಅಷ್ಟೆ.
ಓಕೆ, ಇದೇ ಎಂಡ್ ಆಗಿತ್ತು. ಇವಾಗ ಅದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀರಾ.
ಈಗ ಅದು ಆಮೇಲೆ ಎಕ್ಸ್ಟೆಂಡ್ ಮಾಡಿ ಊಟ ಈಗ ನಾವೆಲ್ಲ ಒಟ್ಟಿಗೆ ಇದ್ದಾಗ ಇಲ್ಲಿ ಊಟ ಮಾಡ್ತಿದ್ದು ಟೇಬಲ್.
ಹ್ಮ್ ಏನೆಲ್ಲ ಅಡುಗೆ ಮಾಡ್ತಾ ಇದ್ರಿ? ಮಂಜಪ್ಪನವ್ರಿಗೆ ಇಷ್ಟವಾದ ಅಡುಗೆ ಯಾವುದು?
ಅದು ನನಗೆ ಅಷ್ಟೆಲ್ಲ ನೆನಪಿಲ್ಲ ಅವ್ರಿಗೆ ಯಾವುದು, ಅವರಿಗೆಲ್ಲದು ಇಲ್ಲಿದ್ದ ಹಳೇದೆಲ್ಲದು ಇಷ್ಟ ಅವರಿಗೆ. ಇದು ನಮ್ಮ ಅಜ್ಜಿ, ಆ ಅಜ್ಜಿ ಮುಂಚೆ ಇಲ್ಲೇ ಮಲಗ್ತಿದ್ರು. ಆಮೇಲೆ ಅವರಿಗೆ ಅಂತ ಒಂದು ರೂಮ್ ಕಟ್ಸಿದ್ರು.
ಓ, ಅಜ್ಜಿಗೆ.
ಅಜ್ಜಿ ಅಜ್ಜಿ ಮ ಮಲಗೋ ಮಂಚ ಇದೆ. ಹಾಂ,
ಓಹೋ, ಓಕೆ. ಹ್ಮ್ ರೂಮ್ ಮುಂಚೆ ಚಿಕ್ಕದಾಗಿತ್ತು, ಆಮೇಲೆ ಆಮೇಲೆ ದೊಡ್ಡ ದೊಡ್ಡದಾಗಿ ಮಾಡ್ಕೊಂಡು.
ಅಲ್ಲಲ್ಲ, ಇದು ರೂಮೇ ಇರಲಿಲ್ಲ, ಇದೇ ಎಂಡು. ಇದು ಆಮೇಲೆ ಆ್ಯಡ್ ಮಾಡಿರೋದು. ಹಾಂ, ಇದು ಇದೇ ಎಂಡು.
ಸೈಕಾಲಜಿ
ಬಹುಶಃ ಚಂದ್ರು ಓದಿದ್ದು ನಿಂದಲ್ಲ, ನಾ ನಮ್ಮ ಚಂದ್ರು ಓದಿರೋದು.
ನೈನ್ಟೀನ್ ಸೆವೆಂಟಿ ಫೋರ್ ನಿಮ್ದೇ ಸರ್?
ಹಾಂ,
ಹೌದು
ನೀವು ಸೈಕಾಲಜಿ ಮಾಡಿದ್ರಾ?
ಹೌದೌದು.
ಓ, ಅವಾಗಿನ ಕಾಲದಲ್ಲೇ. ಓ, ಹಾ, ನಿಮ್ಗೆ ಎಷ್ಟು ಗೊತ್ತು ಮಂಜಪ್ಪನವ್ರ ನೆನಪುಗಳು ನಿಮಗೆ?
ಹೌದು, ಎಪ್ಪತ್ನಾಲ್ಕರಲ್ಲಿ.